ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ತುಂಬ ದಿನ ಆದಮೇಲೆ ವೀಡಿಯೋ ಹಾಕ್ತಾಯಿದ್ದೀನಿ. ನನ್ನ ಫ್ರೆಂಡ್ ಮದುವೆ ಎಲ್ಲ ಊರಿಗೆ ಹೋಗ್ತಾಯಿದ್ದೀವಿ, ಹಾಗೆ ಮನೆ ಕೆಲಸ ಮಾಡೋಕ್ಕೆ ಬರ್ತಾರೆ ಅಂತ ಬ ನಮ್ಮ ಮನೆಯವರು ಬಸ್ ಹತ್ಸಿದ್ದಾರೆ, ಅವ್ರು ಬೈಕಲ್ಲಿ ಬರ್ತಾಯಿದ್ದಾರೆ. ಬ ನಾವು ಕೆಂಗೇರಿಲಿ ಬಸ್ ಹತ್ತಿಸಿದ್ರು. ಅಲ್ಲಿಂದ ಈಗ ಹೋಗಿ ನಾವು ಶ್ರೀರಂಗಪಟ್ಟಣ ಇಳ್ಕೊಂಡು ಅಲ್ಲಿಂದ ನಮ್ಮ ಹಸ್ಬೆಂಡ್ ಬರ್ತಾರೆ, ಅಲ್ಲಿಂದ ಬೈಕಲ್ಲಿ ಹೋಗ್ತೀವಿ. ಹ್ಞೂ ನಾನು ನನ್ನ ಮಗಳು ಬಸ್ಸಲ್ಲಿ ಹೋಗ್ತಾ ಇದ್ವಿ. ಮಾತ್ರ ತುಂಬ ರಶ್ ಅಪ್ಪ. ಈ ಬಸ್ಸು ಫ್ರೀ ಕೊಟ್ಟಾಗಿಂದ ತುಂಬ ರಶ್ ಫುಲ್ ಇದೆ.
ಏನ್ ತಿಂತಾ ಇದ್ದೆ?
ಈ ಚನ್ನಪಟ್ಟಣದಲ್ಲಿ ಊಟಕ್ಕೆ ಅಂತ ಹಾಕಿದ್ದೆ. ಆಗ ನನ್ನ ಮಗಳು ಮದ್ದೂರೊಡೆ ತೆಗೆಸ್ಕೊಂಡು ತಿಂತಾ ಇದ್ದಾಳೆ. ನಾನು ಕೆಳಗಡೆ ಹೋಗಿದ್ದೆ ನೀರು ತೊಗೊಬರೋಕ್ಕೆ ಅಂತ. ಡ್ರೈವರ್ ಅಂಕಲ್ನ, ಅಂಕಲ್ ಇರಿ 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 ನಮ್ಮಮ್ಮ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಅಂತ ನಿಲ್ಲಿಸ್ಕೊಂಡು ನಿಂತಿದ್ಲು. ಅಲ್ಲಿಂದ ಇವಾಗ ಶ್ರೀರಂಗಪಟ್ಟಣ ಬಂದು ಇಳ್ಕೊಂಡಿದ್ದೀವಿ. ಇವಾಗ ನಮ್ಮ ಹಸ್ಬೆಂಡ್ ಅಷ್ಟರಲ್ಲಿ ಬಂದು ಕಾಯ್ತಾ ವೆಯ್ಟ್ ಮಾಡ್ತಾಯಿದ್ರು. ಬಂದು ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಹೊರಟಿದ್ದೀವಿ. ನನ್ನ ಮಗಳು ಎಲ್ಲಿ ನೋಡಿದ್ರು ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇರ್ತಾಳೆ. ಇವಾಗ ಅಲ್ಲಿಂದ ಹೋಗ ನಮ್ಮ ಕಂಚಿನ ಕೆರೆಗೆ ಹೋಗಿ ಅಲ್ಲಿಂದ ಕೆ ಆರ್ ನಗರಕ್ಕೆ ಬಂದ್ವಿ ನನ್ನ ಫ್ರೆಂಡ್ ಮನೆಗೆ. ಇವಳದೇ ಮದುವೆ. ಇವಳು ವೀಡಿಯೋ ಮಾಡಬೇಡ ವೀಡಿಯೋ ಮಾಡಬೇಡ ಅಂದ್ಕೊಂಡು ಓಡೋಗ್ತಾ ಇದ್ದಾಳೆ. ಇವ್ರವ್ರ ಅಪ್ಪ ಮಲಗಿದ್ದಾರೆ. ಇವ್ರು ಚಪ್ರ ಆರಾಮಾಗಿ ಆರಾಮ್ಸೆ ಮಲಗಿದ್ದಾರೆ. ಹಳೆ ಅವರು ಇಬ್ಬರು ಅಕ್ಕಂದ್ರ ಗಂಡ ಎಲ್ಲ ನೋಡ್ತಾ ಇದ್ದಾರೆ ಅಂತ. ಇವರು ಎರಡನೇ ಅಕ್ಕ. ಇವಾಗ ಇಲ್ಲಿ ಒಳಗಡೆ ಹೋದ್ವಿ. ಎಲ್ಲ ಇವಾಗ ಬಂದಿದ್ಯಾ, ಹೋಗಿ ಮಾಡಬೇಡ ನನ್ನ ವೀಡಿಯೋ ಅಂತ ಇದ್ದಾಳೆ. ಇವಳು ಸೌಮ್ಯ ಅಂತ, ಸೌಮ್ಯನ ಮಗ ಇವನು. ಇವಳು ವಿದ್ಯನ ಫ್ರೆಂಡು, ನನಗೂ ಫ್ರೆಂಡು. ಇವರು ಅವರಮ್ಮ, ವಿದ್ಯಾ ಅವರಮ್ಮ. ಎಲ್ಲರೂ ನೋಡು ಯಾವತ್ತು ಬಂದವಳೆ ನೋಡು ಅಂತ ಇವರು ಅವ್ರ ಅಜ್ಜಿ ಹೇಳ್ತಾ ಇದ್ದಾರೆ. ಅರ್ಪಿ ಬರೋದು ನೆನ್ನೆನೇ ಬರೋದಲ್ವಾ ಅಂತ. ಹಾಗೆ ಅವಳದು ಸಿಕ್ಸ್ ಹಾಂ ಸಿಕ್ಸ್ತ್ ಅವಳ್ದು ಬರ್ತಡೇ ಇತ್ತು. ಅವ್ರ ಹುಡ್ಗ ಗಿಫ್ಟ್ ಕೊಟ್ಟು ಹೋಗಿದ್ದಾರೆ, ಅದನ್ನು ತೋರಿಸ್ತಾ ಇದ್ದಾಳೆ ನನಗೆ. ಹಾಗೆ ಅವಳದು ನೆಕ್ಲೆಸ್ ಮಾಡ್ಕೊಂಡು ಮಾಡಿಸಿದ್ರಲ್ಲ ಮದುವೆಗೆ, ಲಾಂಗ್ ಸರ ನೆಕ್ಲೆಸ್ ಅಂತೀನಿ, ಲಾಂಗ್ ಸರ, ಅದನ್ನು ನೋಡು ಅಂತ ಕೊಟ್ಟಳು. ಹಾಕೊಂಡು ವೇರ್ ಮಾಡಿದೆ. ಬಟ್ ಚೆನ್ನಾಗಿದೆ ಡಿಸೈನ್ ಎಲ್ಲ, ತುಂಬ ಇಷ್ಟ ಆಯಿತು. ಈಗೆಲ್ಲ Trend ಅಲ್ವಾ ಈ ಥರ, ತುಂಬ ಇಷ್ಟ ಆಯಿತು. ನಾನು ಬೇಗ ಮಾಡಿಸ್ಕೋಬೇಕು ಅಂತ ಆಸೆ ಇದೆ. ಇವರು ಅವ್ರ ದೊಡ್ಡಕ್ಕ. ಇವ್ರಿಗೆ ಅಂದರೆ ಅವಳಿಗೆ ವೆಡ್ಡಿಂಗ್ಗೆ ತುಂಬ ಇಷ್ಟ. ಅಕ್ಕನ ಮಾತೇ ಅವಳು ಕೇಳೋದು ಜಾಸ್ತಿ. ಹಾಗೆ ಸೌಮ್ಯ ನನಗೆ ಮೆಹಂದಿ ಹಾಕ್ತಾಯಿದ್ರು. ಎಲ್ಲರೂ ಇವ್ರು ನೈಟೇ ಎಲ್ಲ ಮೆಹಂದಿ ಹಾಕ್ಕೊಂಡು ಎಲ್ಲರೂ ತೋರಿಸ್ತಾಯಿದ್ರು. ಹಾಗೆ ನನಗೂ ಹಾಕ್ಕೊಡು ಅಂತ ಹಾಕಿಸ್ಕೊಳ್ತಾ ಇದ್ದೆ. ಸೌಮ್ಯನ ಮಗ ಮ್ಯಾಗಿ ಕೊಟ್ಟರೆ ಎಡ್ದ ಕೈಲಿ ಬಲ್ದ ಕೈಲಿ ಪಾಪ ತಿಂತಾ ಕೂತಿತ್ತು. ಅದು ಒಂಥರ ಅವ್ನ ಸ್ಮೈಲ್ ಚೆಂದ ಒಂದು, ತುಂಬ ಇಷ್ಟ ಆಯ್ತು ನನಗೆ ಅವನು. ಹಾಗೆ ನನ್ನ ಮಗಳಮ್ಮ ವೀಡಿಯೋ ಮಾಡ್ತೀನಿ ಕೊಡು, ವೀಡಿಯೋ ಮಾಡ್ತೀನಿ ಕೊಡು ಅಂತ ನನ್ನ ಮಗಳು ವೀಡಿಯೋ ಮಾಡಿರೋದಿದು. ಅಮ್ಮ ಹೇಗೆ ಮಾಡೋದು, ಆಂಟಿನ ತೋರಿಸ್ಬೇಕಾ ಬೇಡವಾ ಅಂತೆಲ್ಲ ಹೇಳ್ತಾಯಿದ್ಲು. ಹಾಗೆ ತೋರಿಸಿ ಅಲ್ಲಿಂದ ವೀಡಿಯೋ ಎಲ್ಲ ಇದು ಮೆಹಂದಿ ಎಲ್ಲ ಹಾಕಿಸ್ಕೊಂಡು ಊಟ ಊಟಕ್ಕೆ ರೆಡಿ ಆಯಿತು. ಅಷ್ಟರಲ್ಲಿ ನಾವು ಬಂದು ಮಧ್ಯಾಹ್ನ ಆಗಿತ್ತು. ಊಟ ಮುಗಿಸ್ಕೊಂಡು ಮಧ್ಯಾಹ್ನ ಇನ್ನೇನಾದ್ರು ಚೌಟ್ರಿಗೆ ಹೊರಡ್ತಾರೆ ಅಂತ ನಾವು ಊರಿಗೆ ಬರಬೇಕು. ಕಂಚಿನ ಬೇರೆ ಬಂದು ಬಟ್ಟೆ ಎಲ್ಲ ತೊಗೊಂಡು ರೆಡಿಯಾಗಿ ಹೋಗಬೇಕಲ್ಲ. ಅಷ್ಟರಲ್ಲೀಗ ನಮ್ಮ ಹಸ್ಬೆಂಡ್ ಏನೋ ಬಟ್ಟೆ ತೊಗೋಬೇಕು ಅಂತಂದರು. ಹಾಗಾಗಿ ಇಲ್ಲಿ ಕೆ ಆರ್ ನಗರದಲ್ಲಿ ಇಲ್ಲೇ ಒಂದು ವಿ ಮಾರ್ಟ್ ಅಂತ ಓಪನ್ ಆಗಿದೆ, ಅಲ್ಲಿಗೆ ಬಂದಿದ್ವಿ. ಅಲ್ಲಿಂದ ಬಟ್ಟೆ ತೊಗೊಂಡು ಊರಿಗೆ ಬಂದು ನನ್ನ ಮಗಳು ರೆಡಿಯಾಗಿದ್ದಾಳೆ ನೋಡಿ, ಔಟ್ಫಿಟ್ ಹೇಗಿದೆ ಅಂತ. ನಮ್ಮ ಹಸ್ಬೆಂಡು ನನ್ನ ಮಗಳು ರೆಡಿಯಾಗಿದ್ದಾರೆ, ನಾನು ರೆಡಿಯಾಗಿಲ್ಲ. ಅಲ್ಲಿ ಕೆ ಆರ್ ನಗರ ಸುನೀತಕ್ಕ ಅಂತ ಇದ್ದಾರೆ, ಅವ್ರ ಮನೆಗೆ ಹೋಗಿ ರೆಡಿ ಮಾ ರೆಡಿ ಮಾಡಿಸ್ಕೊಳ್ಳೋಕ್ಕೋಸ್ಕರ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಹಾಗೆ ಸ್ನಾನ ಮಾಡಿ ಡ್ರೆಸ್ ಡ್ರೆಸ್ಸಲ್ಲಿ ಹೋಗ್ತಾ ಇದ್ದೀನಿ, ಸ್ಯಾರಿ ಎಲ್ಲ ಹಾಕಿಸ್ಕೊಳ್ತೀನಿ. ಹಾಗೆ ಸುನೀತಕ್ಕ ಅವ್ರ ಮನೆಗೆ ಬಂದಿದ್ವಿ. ಇವರೇ ನನ್ನ ಮದುವೆಗೆಲ್ಲ ಡ್ರೆಸ್ಸು, ಇದು ನನ್ನ ಮದುವೆಗೆ ಎಂಗೇಜ್ಮೆಂಟ್ಗೆಲ್ಲ ಇವರೇ ರೆಡಿ ಮಾಡಿಕೊಟ್ಟಿದ್ದು. ಇವರು ಅವ್ರ ಪಾಪು, ಅವ್ರ ಹಸ್ಬೆಂಡು, ಹಾಗೆ ಅವ್ರ ಅಪ್ಪನೂ ಇಲ್ಲೇ ಇದ್ದರು. ಅಂದರೆ ನಮ್ಮೂರವರೇ, ನಮ್ಮ ಮನೆ ಪಕ್ಕದ ಮನೆಯವರು, ಅಕ್ಕ ಸುನೀತಕ್ಕ ಅಂತ. ಹಾಗೆ ನನಗೆ ರೆಡಿ ಮಾಡಿ ಕೊಟ್ಟಿದ್ದಾರೆ. ರೆಡಿ ಮಾಡಿಸ್ಕೊಂಡು ಇವಾಗ ಚೌಟ್ರಿಗೆ ಹೊರಡ್ತಾ ಇದ್ದೀವಿ. ನನ್ನ ಮಗಳು ಪಾಪುನೂ ಆಟ ಆಡ್ತಾಯಿದ್ರು. ಇವ್ರು ತುಂಬ ಚೆನ್ನಾಗಿ ರೆಡಿ ಮಾಡ್ತಾರೆ ನನಗೆ. ಇವರೇ ನನ್ನ ಬ್ಲೌಸ್, ನಮ್ಮ ಮದುವೆ ಬ್ಲೌಸ್ ಎಲ್ಲ ಇವರೇ ರೆಡಿ ಮಾಡಿಸ್ಕೊಟ್ಟಿದ್ದು. ನನ್ನ ಎಂಗೇಜ್ಮೆಂಟ್ಗೂ ಇವರೇ ರೆಡಿ ಮಾಡಿದ್ದು ನನಗೆ. ಹಾಗೆ ಅಲ್ಲಿಂದ ಚೌಟ್ರಿಗೆ ಬಂದ್ವಿ. ಇವಾಗ ಚೌಟ್ರಿಗೆ ಬಂದು ಇಲ್ಲೆಲ್ಲ ಹಾಗೆ ಫೋಟೋಸ್ಗಳು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡ ಹೋಗೋರು ನೋಡೋರೆಲ್ಲ ಎಲ್ಲರೂ ನಮ್ಮನ್ನೇ ನೋಡ್ತಾಯಿದ್ರು. ಹಾಗೆ ಇಲ್ಲಿ ವೆಲ್ಕಮ್ಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ರು. ಅಲ್ಲೇ ಹುಡುಗಿಯರ ಅಮ್ಮವರೆಲ್ಲ ಕೂತಿದ್ರು. ಇವಳು ಫೋಟೋಶೂಟ್ ಮಾಡಿಸ್ತಾಯಿದ್ಲು. ಆಗ ನಾನು ಅಲ್ಲಿ ಹೋಗಿದ್ದೆ. ನಮ್ಮ ಹಸ್ಬೆಂಡ್ ಹಾಗೆ ಇಲ್ಲಿ ಕೂತಿದ್ರಲ್ಲ, ವಿಡಿಯೋ ಮಾಡ್ಕೊಳ್ತಾಯಿದ್ರು ಚೌಟ್ರಿದು. ಅವಳದು ಹೊರಗಡೆ ಫೋಟೋ ಶೂಟ್ ನಡೀತಾ ಇತ್ತು ವಿದ್ಯಿಂದು. ಅಷ್ಟರಲ್ಲಿ ನಮ್ಮ ಆಂಟಿಯವರು ಬಂದಿದ್ದರು. ನಮ್ಮ ಆಂಟಿ, ನನ್ನ ತಂಗಿ, ನಮ್ಮ ಚಿಕ್ಕಪ್ಪ, ಚಿಕ್ಕಮ್ಮ, ಚಿಕ್ಕಮ್ಮನ ಮಕ್ಕಳು ಸಿಂಚನ, ಕಾಂಚನ, ಹಾಗೆ ನಮ್ಮ ಪುನರ್ವಿ ಎಲ್ಲರೂ ಬಂದಿದ್ರು ಅಷ್ಟರಲ್ಲಿ. ನಮ್ಮಮ್ಮ ಅಷ್ಟರಲ್ಲಿ ಬೆಂಗಳೂರಿಂದ ಡ್ಯೂಟಿ ಮುಗಿಸ್ಕೊಂಡು ಡೈರೆಕ್ಟ್ ಇಲ್ಲಿಗೆ ಬಂದರು. ನಮ್ಮಪ್ಪ ನನ್ನ ಪಾಪ ಎತ್ಕೊಂಡಿದ್ದಾರೆ ನೋಡಿ ಇಲ್ಲಿ. ನನ್ನ ಮಗಳು ಅವಳನ್ನ ಕಿತ್ಕೊಂಡಿದ್ಯಾ ತಾತ ನನಗಿಂತ ನೋಡಿ ಇಲ್ಲಿ ನಮಗೆ ಪುನಃ ಪುನಃ ಅಂತ ಕರೀತಾಳೆ. ನನ್ನ ಮಗಳಿಗಂತೂ ತುಂಬ ಇಷ್ಟ, ಯಾರೂ ಬೇಡ ಅಂತೆ. ಹಾಗೆ ರಿಸೆಪ್ಷನಿಗೆ ನಿಲ್ಲಿಸಿದ್ರು ಈಗ ಇವರನ್ನು. ಹಾಗೆ ವೀಡಿಯೋಗಳು ಮಾಡಿಕೊಂಡು ಹೋಗ್ತಾ ಬರ್ತಾಯಿದ್ರು, ಎಲ್ಲರೂ ಮಾತಾಡಿಸ್ತಾಯಿದ್ರು ರಿಲೇಟಿವ್. ಇವಳು ನನಗೆ ಫ್ರೆಂಡು, ಚೈಲ್ಡ್ಹುಡ್ ಫ್ರೆಂಡು. ಹಾಗೆ ಏನಂದರೆ ನಾವು ಒಟ್ಟಿಗೆ ಬೆಳೆದಿದ್ದು ಜೊತೇಲಿ. ಹಾಗೆ ಇವರು ನಮ್ಮ ಅದೇ ಈಗ ಊರಲ್ಲಿ ಅಣ್ಣ ತಮ್ಮಂದಿರಂತ ಹೇಳ್ತಾರಲ್ಲ, ದೊಡ್ಡಪ್ಪ ಚಿಕ್ಕಪ್ಪರ ಮಗಳು, ಆ ಥರ ಇವರು ನಮಗೆ. ಹಾಗೆ ನಾನು ಇವಳು ಜೊತೆಲೇ ಬೆಳೆದಿದ್ದು. ಇವಾಗ ಫೋಟೋಸು ಎಲ್ಲ ತೆಗೆಸ್ಕೊಳ್ತಾಯಿದ್ರು. ಹಾಗೆ ನಮ್ಮ ಅಮ್ಮ ಅವರು, ನಮ್ಮ ಆಂಟಿಯವರೆಲ್ಲ ಒಂದು ರೌಂಡ್ ತೆಗ್ ಬಾ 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 ಹೋಗೋಣ ಅಂದರು. ನಾವು ಆಮೇಲೆ ಹೋಗ್ತೀನಿ, ಹೋಗಿ ತೆಗೆಸ್ಕೊಳ್ಳಿ ಅಂತ ಅಂದ್ವಿ. ಹಾಗೆ ಫೋಟೋ ನಮ್ಮ ಆಂಟಿ ನಮ್ಮಮ್ಮ ಅವರೆಲ್ಲ ಹೋಗಿ ಫೋಟೋ ತೆಗೆಸ್ಕೊಳ್ತಾಯಿದ್ರು. ನನ್ನ ಮಗಳು ಪ್ರಭಣ್ಣನ ಎತ್ ಮಾ ಚಿಕ್ಕು ಎತ್ಕೋ ಚಿಕ್ಕು ಎತ್ಕೋ ಅಂತ ಎತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದಾಳೆ. ಎತ್ಕೊಳ್ಳೋ ತನಕನೂ ಬಿಟ್ಟಿಲ್ಲ. ಅವ್ರು ಬೇರೆ ಯಾವುದೋ ಪಾಪು ಎತ್ಕೊಂಡ್ಬಿಟ್ರಾ, ಇವಳನ್ನೇ ಎತ್ಕೊಂಡಿಲ್ಲ ಅಂತ ನನಗೆ ಬಂದು ಬಂದು ಹೇಳ್ತಾಯಿದ್ರು. ಹಂಗೂ ನಮ್ಮ ಅಮ್ಮನ ಜೊತೆ ಹೋಗು ಫೋಟೋ ತೆಗೆಸ್ಕೊಬರೋಗು ಅಂತ ಕಳಿಸ್ಕೊಟ್ಟೆ. ಅಲ್ಲಿ ಎತ್ಕೊಂಡಿದ್ದಾರೆ. ಇವಾಗ ನೋಡಿ ಎಷ್ಟು ಖುಷಿಯಾಗೋಯ್ತು ಅವಳಿಗೆ ಎತ್ಕೊಂಡಿದ್ದ ತಕ್ಷಣ. ಥರ ಯಾಕಂದರೆ ಅವಳು ಚಿಕ್ಕಿ ಚಿಕ್ಕಿ ಅಂತ ತುಂಬ ಇಷ್ಟಪಡ್ತಾಳೆ ನನ್ನ ಫ್ರೆಂಡ್ನ ಅವಳು, ನನ್ನ ಮಗಳು. ಹಾಗೆ ನಾವು ಹೋಗಿ ಫೋಟೋಸ್ ತೆಗೆಸ್ಕೊಂಡು ವಿಶ್ ಮಾಡಿ ಬಂದ್ವಿ. ಇವಾಗ ಅದು ನೆಕ್ಸ್ಟು ಅದೇ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಇನ್ನು ಮಾರ್ನಿಂಗ್ ದಾರಿಗೆ ಹೊರಟಿದ್ದೀವಿ ರೆಡಿಯಾಗಿ. ನನ್ನ ಮಗ್ಳಿಗೆ ಜಡೆ ಹಾಕಿ ರೆಡಿ ಮಾಡಿ, ನಾನು ರೆಡಿ ಮಾಡಿ ಹಾಗೆ ಹೊರಟ್ವಿ. ಹೊರಟು ಅವಳು ಫೋಟೋಶೂಟೆಲ್ಲ ಮಾಡಿಸ್ಕೊಳ್ತಾಯಿದ್ರು. ಅಷ್ಟರಲ್ಲಿ ಎಲ್ಲ ಆದಮೇಲೆ ದಾರಿಗೆಲ್ಲ ನಿಲ್ಲಿಸಿ ಕೈ ನೀರು ಬಿಡ್ತಾಯಿದ್ವಿ. ಕೈ ನೀರು ಹಾಲು, ಕೈ ನೀರು ಅಂತಾರೆ ನಮ್ಮ ಕಡೆ. ಹಾಲು ಬಿಟ್ಟು ನಾವು ಬೆಳಗ್ಗೆ ತಿಂಡಿ, ನಾನು ಬೆಳಗ್ಗೆ ತಿಂಡಿನೂ ತಿಂದಿರಲಿಲ್ಲ. ನಮ್ಮ ಹಸ್ಬೆಂಡ್ ತಿಂಡಿ ತಿಂದಿದ್ದರು. ನಾನು ಇಲ್ಲಿ ವಿದ್ಯೆನ ವಿದ್ಯಾ ಜೊತೆ ನಿಂತಿದ್ದೆ. ಅವಳು ಇಲ್ಲೇ ಇರು ಇಲ್ಲೇ ಇರು ಅಂತ ಹೇಳ್ತಿದ್ಲು ಅಂತ. ಹಾಗೆ ಒಂದು ಫೋಟೋಗೆ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಒಂದು ವೀಡಿಯೋ ಮಾಡ್ತೀನಿ ಬಾರಮ್ಮ ಅಂತ ಅಂದರು. ಹಾಗೆ ವೀಡಿಯೋ ಮಾಡ್ತಾಯಿದ್ರು. ನಾನು ಹಿಂಗೆ ವೀಡಿಯೋ ಹಾಗೆ ಇದು ಮಾಡಿದ್ವಿ. ಹಾಗೆ ಮುಗಿಸ್ಕೊಂಡು ಊಟಕ್ಕೆ ಹೊರಟ್ವಿ. ಯಾಕಂದರೆ ತಿಂಡಿನೂ ತಿಂದಿರಲಿಲ್ಲ, ತುಂಬ ಹೊಟ್ಟೆ ಹಶ್ವಾಗ್ತಿತ್ತು. ನನ್ನ ಪಾಪನ ಊಟ ತಿಂಡಿ ತಿಂತಿರಲಿಲ್ಲ ನಾನು. ಅದಕ್ಕೆ ಊಟಕ್ಕೆ ಹೊರಟ್ವಿ. ಊಟಕ್ಕೆ ಕೂತಿದ್ದೀವಿ ಇವಾಗ. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಊಟ ಮುಗಿಸ್ಕೊಂಡು ಅಲ್ಲಿಂದ ಇವಾಗ ರಿಸೆಪ್ಷನ್ಗಳಿಗೆ ರೆಡಿ ಮಾಡ್ತಾಯಿದ್ರು. ನಾವು ಅಷ್ಟರಲ್ಲಿ ಊಟ ಮುಗಿಸ್ಕೊಂಡು ಹೋದ್ವಿ. ಅಲ್ಲೇ ಊಟಕ್ಕೆ ಹೊರ್ಟೋಗಿದ್ರ ಅಂತ ಅಂದರು. ಇವಳು ಋತ್ವೀರ ಅಂತ, ವಿದ್ಯಾ ಇದ್ದಾಳಲ್ಲ ಅವರ ದೊಡ್ಡಪ್ಪನ ಮಗಳು, ಅವರ ಇವರೇ ಇವ್ರ ಮಕ್ಕಳು ಇವಳು ಅರ್ಪಿತಾ ಅಂತೆ ಅಭಿಷೇಕ್ ಅಂತ. ನಮ್ಮನೆ ಪಕ್ಕದವರು ಮತ್ತು ಅವರ ರಾಮಪ್ಪ ಅಂತ ಅವ್ರ ಮಕ್ಕಳು. ಅದೇ ವಿದ್ಯಾ ಇದ್ದಾರಲ್ಲ ಅವ್ರ ದೊಡ್ಡಪ್ಪನ ಅಣ್ಣ ಅತ್ತಿಗೆ ಅವ್ರ ಮಗಳು. ಇವಾಗ ಇವಳು ರಿಸೆಪ್ಷನ್ಗೆ ರೆಡಿ ಆಗ್ತಾಯಿದ್ಲು. ಹಾಗೆ ಅವ್ಳ ಫ್ರೆಂಡೇ ರೆಡಿ ಮಾಡಿದ್ದು ಇದು ಹರ್ಷಿತಾ ಅಂತ. ಅವಳು ವಿಡಿಯೋ ಫೋಟೋ ತಗೊಳ್ತೀನಿ ಪೋಸ್ ಕೊಡಮ್ಮ ಅಂತ ಹೇಳ್ತಾಯಿದ್ಲು. ಚೆನ್ನಾಗಿ ಪೋಸ್ ಕೊಡ್ತಾಯಿದ್ಲು. ಹಾಗೆ ಅದೆಲ್ಲ ಮುಗಿಸಿ ನಮ್ಮ ಕಡೆ ಹರಣೆ ಅಂತಾರೆ. ಅಂದರೆ ಈ ಮಣ್ಣೊಂದು ಮಡಿಕೆ ಇದ್ರ ಹೇಳ್ತಾರಲ್ಲ, ಗಡಿಗೆ ಅಂತಾರೆ ಅದನ್ನು. ಅದರಲ್ಲಿ ನೀರು ತೊಗೊಬಂದು ಹರಣೆ ಹರಣೆ ಪೂಜೆ ಮಾಡೋದು ಅಂತ ಹೇಳ್ತಾರೆ. ಇವರು ಅರ್ಪಿತದ್ಗೆ ಅಂತ ಯಾವಾಗಲೂ ನಂದು ವಿಡಿಯೋ ಮಾಡಿದ್ಯಾ, ವಿಡಿಯೋ ಮಾಡ್ತಾಯಿದ್ದೀರಾ, ಮಾಡಿ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ಹೇಳೋರು. ಹಾಗೆ ಅದು ಹರಣೆ ಎಲ್ಲ ನೀರೆಲ್ಲ ತೊಗೊಬಂದು ಇಲ್ಲಿ ಚೆಲ್ಲಿ ಮತ್ತೆ ನೀರು ತೊಗೊಂಡೋಗೋ ಸಂಪ್ರದಾಯ ಇಲ್ಲಿಂದ. ಒಂದು ಎಲ್ಲಿ ಅಂದರೆ ಊರಲ್ಲಿದ್ದರೆ ಊರಲ್ಲಿ ಕೆರೆ ಹಳ್ಳಿ ಇದ್ರ ಹತ್ರ ತರ್ತಾರೆ. ಏನೋ ಒಂದು ಮದುವೆ ಅಂದರೆ ಆ ಆಚರಣೆ ಎಲ್ಲ ನೋಡೋಕ್ಕೆ ಒಂಥರ ಖುಷಿ ಅಲ್ವಾ. ಏನೇ ಆದ್ರೂ ಆ ಹುಡ್ಗ ಹುಡುಗಿ ಒಂದೇನೋ ಒಂದು ಕಾಲು ಬಿಸಿಲಂತೂ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಯಾರೂ ಸ್ಲಿಪ್ಪರ್ ಹಾಕಿರಲಿಲ್ಲ. ನಾನಂತೂ ಸ್ಲಿಪ್ಪರ್ ಹಾಕ್ಕೊಂಡು ಹೋಗ್ಬಿಟ್ಟಿದ್ದೆ, ನಾನು ಹಿಡ್ಕೊಂಡಿರಲಿಲ್ಲ. ಹಾಗೆಲ್ಲರೂ ಬಿದ್ದು ಬಿದ್ದು ಓಡಿ ಬರ್ತಾಯಿದ್ರು. ಈಗ ಇದನ್ನು ಅವಳು ನೀರು ಅಲ್ಲಿಂದ ತಂದು ಕಳಸದ ಚೆಲ್ಲಿ ಬಿಡ್ತಾರೆ. ಆ ಕಳಸದಲ್ಲಿ ನೀರು ತೊಗೊಬರಕ್ಕೆ ಹೇಳ್ತಾರೆ. ತೊಗೊಬಂದು ಅದನ್ನು ಕಿತ್ಕೊಳ್ಳೋದೊಂದು ಸಂಪ್ರದಾಯ ನಮ್ಮ ಕಡೆ. ಹುಡುಗ ಕಿತ್ಕೋಬೇಕು, ಹಂಗಂದರೆ ಹುಡುಗ ಹುಡುಗಿ ಈ ಮಾತು ಹುಡುಗ ಕೇಳ್ತಾರೆ ಕಿತ್ಕೊಂಡ್ರೆ ಅಂತ. ಕಿತ್ಕೊಂಡು ಅವಳು ಬಿಟ್ಟಿಲ್ಲ ಅಂದರೆ ಹುಡುಗ ಹುಡುಗಿ ಮಾತು ಕೇಳ್ತಾರೆ ಅಂತ. ಹಾಗೆ ಬಿಡಬೇಡಿ ಬಿಡಬೇಡಿ ಅಂತ ನಾವು ಅವ್ರ ಅಕ್ಕ ಎಲ್ಲ ಹೇಳೋದು. ಅಷ್ಟರಲ್ಲಿ ನಮ್ಮ ಪ್ರೇಮಕ್ಕ ಅಂತ ನಮ್ಮ ಅದೇ ಅಣ್ಣ ತಮ್ಮಂದಿರ ಮಕ್ಳು ಅಂತ ಹೇಳಿದ್ರಲ್ಲ, ಹಂಗೆ ನಮ್ಮ ಆಟೋದವರೇ ಪ್ರೇಮಕ್ಕ ಅಂತ ಬಂದರು. ಕಿತ್ಕೋ ಅವಳು ಬಿಡಬೇಡ ನೀನು, ಕಿತ್ಕೋ ಕಿತ್ಕೋ ಅಂತ ಹೇಳ್ಕೊಡ್ತಾಯಿದ್ರು. ಹಾಗೆ ಎಲ್ರೂ ಅವಳು ಬಿಟ್ಟೇ ಇಲ್ಲ ಕೊನೆಗೂ. ಕೊನೆಗೂ ಬಿಟ್ಬಿಡೆ ವಿದ್ಯಾ ಅಂತ ಅಂದಮೇಲೆ ಕೊನೆಗೆ ಬಿಟ್ಬಿಟ್ರು, ಬಿಟ್ಬಿಟ್ಲು. ಅದು ನೋಡೋಕ್ಕೆ ಒಂಥರ ಖುಷಿ ಅಲ್ವಾ, ಆ ಜೈನ ಮೆಮ್ ಇದೆಲ್ಲ ನೋಡ್ತಾಯಿದ್ರೆ ನಮ್ಮ ಮದುವೆ ನೆನ್ಪು ಬರುತ್ತೆ ನಮ್ಗಳಿಗೆ ಅಲ್ಲ. ತುಂಬ ಒಂಥರ ಏನೋ ಒಂದು ಖುಷಿ. ಆ ಇದರಲ್ಲಿ ನಾವು ಏನೇ ಕಷ್ಟ ನೋವುಗಳಿದ್ರೂ ಏನೋ ಒಂದು ಫಂಕ್ಷನ್ ಅಂತಂದಾಗ, ಒಂದು ಮದುವೆಗಳಲ್ಲಿ ಒಂದು ನಮ್ಮದು ಲೈಫು ನೆನಪಾಗ್ಬಿಡತ್ತಲ್ವ, ನಮ್ಮ ಮದುವೆ ಆಗಿದ್ದು ನೆನಪಾಗುತ್ತೆ. ಹಾಗೆ ಅವ್ರದ್ದು ಕಡೆದು ಏನೇನೋ ಸಂಪ್ರದಾಯ ಇದೆ ಅಂತ, ಏನೋ ಶಾಸ್ತ್ರಗಳಿದೆ ಅಂತ ಮಾಡಿಸ್ತಾಯಿದ್ರು. ಆ ನೀರಲ್ಲಿ ತಂದು ಮುಖ ತೊಳೆಸಿ, ಕಾಲು ತೊಳೆಸಿ, ಹಾಗೆ ಕೈಯೆಲ್ಲ ತೊಳೆಸಿ, ಕಾಲು ಸಣ್ಣ ಮಾಡಿಸಿ, ಇದೆಲ್ಲ ಮಾಡೋ ಅನ್ನೋ ಒಂದು ಸಂಪ್ರದಾಯ ಅಂತ ಅವ್ರ ಕಡೆ ಅವ್ರ ಕಡೆಯವರು ಮಾಡಿಸ್ತಾಯಿದ್ರು. ನಾನು ವಿಡಿಯೋ ಮಾಡ್ತಾಯಿದ್ವಿ, ವಿಡಿಯೋ ಮಾಡ್ಕೊಳ್ತಾ ನಿಂತಿದ್ದೆ. ನನ್ನ ಮಗಳು ಅಮ್ಮ, ನಮ್ಮ ಹಸ್ಬೆಂಡ್ ಅಲ್ಲೇ ಕೆಲಸದವ್ರು ಬರ್ತಾರೆ ಅಂತ ಹೊರಟೋಗ್ಬಿಟ್ಟಿದ್ರು. ಅಮ್ಮ ಅಪ್ಪ ಎಲ್ಲ ಹೊರಟೋದ್ರು, ಅಲ್ಲಿ ಕೆಲಸದವ್ರು ಬರ್ತಾರೆ, ಅದೇ ರೆಡಿ ಮಾಡಿಸ್ತಾ ಇದ್ವಲ್ಲ ಮೇಲೆ ಎಲ್ಲರೂ ಅಂತ. ನಾನು ಇಲ್ಲಿ ಇದ್ದೆ, ಇವಳು ಕಳಿಸ್ಬಿಟ್ಟು ಹೋಗೋಣ ಹುಡುಗ ಹುಡುಗಿನ ಅಂತ. ನಾ ಅಷ್ಟರಲ್ಲಿ ಹಸ್ಬ ನಮ್ಮ ಹಸ್ಬೆಂಡ್ ಬಂದರು, ಏನೋ ಫ ಏನೋ ತರಬೇಕಿತ್ತು ಅಂದ್ಕೊಂಡು ಕೆ ಆರ್ ನಗರಕ್ಕೆ ಬರ್ತೀಯಮ್ಮ ಅಂತಂದರು. ಇನ್ನೇನು ಹೋಗೋಣ ಇರಿ ಅಂತ ಅವ್ರನ್ನಂತೂ ಕಾಯಿಸ್ದೆ, ಅವರಂತೂ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಬಿಟ್ಟಿದ್ರು. ಹಾಗೆ ಇದು ನೆಕ್ಸ್ಟ್ ವೀಡಿಯೋ, ಒಂದೇ ವಿಡಿಯೋ ಮಾಡಿ ಹಾಕಿದ್ದೀನಿ. ನೆಕ್ಸ್ಟು ಅಜ್ಜಿ ನೋಡೋಕೆ ಹೋಗ್ತಾಯಿದ್ದೆ, ನಮ್ಮಮ್ಮ ನಮ್ಮನ್ನು. ತುಂಬ ದಿನ ಆಗಿತ್ತು ನೋಡಿ, ಅದಕ್ಕೆ ನೋಡ್ಕೊಬರೋಣ ಅಂತ ಅಲೇನಹಳ್ಳಿಗೆ ಹೋಗ್ತಾಯಿದ್ದೆ, ನಮ್ಮ ಮಾವನ ಮನೆಗೆ, ದೊಡ್ಡ ಮಾವನ ಮನೆಗೆ. ನಾನು, ನನ್ನ ಮಗಳು, ನಮ್ಮ ಹಸ್ಬೆಂಡಲ್ಲಿ ರೆಡಿ ಆಗ್ತಾಯಿದ್ರು. ಹೋಗಿ ನೋಡಿಕೊಂಡು ಹಾಗೆ ಅವ್ರ ಅಜ್ಜಿ ನೋಡ್ಕೊಂಬರೋಣ ಅಂತ ಹೊರಟಿದ್ವಿ. ನೋಡ್ಕೊಂಡು ನಮ್ಮ ಅಜ್ಜಿ ಅಂತೂ ತುಂಬ ಮೊದಲು ಹೇಗಿದ್ರು ಅಂದರೆ ಅವರು ತುಂಬ ಚೆನ್ನಾಗಿದ್ದರು. ಬಟು ಇವಾಗ ಯಾವ ಥರ ಆಗಿದ್ದಾರೆ ಅಂದರೆ ನೀವೇ ನೋಡ್ತೀರ. ಇವಾಗ ಹೊರಟಿದ್ದೀವಿ. ಇಲ್ಲಿ ನಮ್ಮ ಊರಿಂದ ಒಂದು ಟೆನ್ ಕಿಲೋಮೀಟರ್ ಆಗ್ಬೋದು ಆಲ್ಮೋಸ್ಟ್. ಇವಾಗ ರೀಚ್ ಆದ್ವಿ. ಇಲ್ಲೇ ನೋಡಿ ನಮ್ಮ ದೊಡ್ಡ ಮಾವನ ಮನೆ ಇದು. ನಾನು ಅವಾಗೆಲ್ಲ ರಜಕ್ಕೆ ಬರೋವಿಲ್ಲಿ. ಇವರು ನೋಡಿ ನಮ್ಮ ಅಜ್ಜಿ ಎಷ್ಟು ದಪ್ಪ ಇದ್ರು, ಎಷ್ಟು ಚೆನ್ನಾಗಿದ್ರು ಅಂದರೆ, ಬಟ್ ಈ ಥರ ಆಗಿದ್ರು, ತುಂಬ ಏಜ್ ಆಗಿದೆ. ನಾನು ಯಾರು ಅಂತ ಕಣ್ ಮೊಮ್ಮಗಳು ಮೊಮ್ಮಗಳು ಅಂತ ಹೇಳ್ತಿದ್ರು ಪಾಪ, ಯಾರು ಅಂತ ಗೊತ್ತಾಗಲೇ ಇಲ್ಲ ಅಜ್ಜಿಗೆ, ಯಾರು ಅಂತ ಹೇಳ್ತಿರ್ಲಿಲ್ಲ. ಹ್ಞೂ ಹ್ಞೂ ಅಂತ ಹೇಳ್ತಿತ್ತು, ಸ್ಮೈಲ್ ಮಾಡ್ತಿತ್ತು. ಒಂಥರ ಏನೋ ಒಂಥರ ಅವ್ರು ನೋಡಿದ್ರೆ ಒಂಥರ ಸಂಕಟ ಆಗುತ್ತಲ್ಲ. ಮೊದಲಿದ್ದಿದ್ದು ನಮ್ಮ ಸಾಕಿದ್ದು ಬೆಳೆಸಿದ ಅಜ್ಜಿ ನನಗೆ ಇದು ತುಂಬ ಇಷ್ಟ. ಹಾಗೆ ಅವ್ರು ಅಲ್ಲಿ ನೋಡಿಕೊಂಡು ನಮ್ಮ ಹಸ್ಬೆಂಡ್ ಅವ್ರ ಅಜ್ಜಿ ಅಂದರೆ ಅಮ್ಮನ ಅಮ್ಮ ಇವ ನಮ್ಮ ಹಸ್ಬೆಂಡ ಅಮ್ಮ ಅಜ್ಜಿಯ ಅಕ್ಕ ಇವರು, ಇವರೇ ಅಂತೆ ನಮ್ಮ ಹಸ್ಬೆಂಡ್ ಅವರೆಲ್ಲರನ್ನೂ ಸಾಕಿದ್ದು. ಅವಾಗೆಲ್ಲ ಸಾಕ್ತಿದ್ರಂತೆ, ಎಲ್ಲನೂ ಮುಚ್ಚಿಟ್ಕೊಂಬಂದು ಕೊಡೋರಂತೆ. ಏನೋ ಹೇಳ್ತಾಯಿತ್ತು ಹಂಚ್ಕೊ, ಪಕ್ಕದವರೆಲ್ಲ ಹಂಚ್ಕೊ ಆಡೋಕೆ ಬಂದಿದ್ದಾರೆ, ನಮ್ಮ ಮನೆ ಆಡಿಲ್ಲ ಮಗ, ಹೇಳ್ಬೇಕಂತೆ ನನ್ನ ಮಗ ಹಂಗೆ ಹಿಂಗೆ ಅಂತ ಏನೋ ಹೇಳ್ತಿತ್ತು. ನನ್ನ ಮ ನಮ್ಮ ಹಸ್ಬೆಂಡ್ ಕಂಡ್ರೆ ತುಂಬ ಇಷ್ಟ. ಹಾಗೆ ಅಷ್ಟ್ರಲ್ಲಿ ನಾವು ಅಲ್ಲಿ ನೋಡ್ಕೊಂಬರೋ ಅಷ್ಟರಲ್ಲಿ ಅಲ್ಲಿ ನೋಡ್ಕೊಂಬಂದ್ವಿ. ಪಾಪ ಬರೋ ಅಷ್ಟರಲ್ಲಿ ಇಲ್ಲಿ ಯಾರೇ ಕೆಲಸದವ್ರು ಬಂದುಬಿಟ್ಟಿದ್ರು. ಹಾಗಾಗಿ ಕೆಲಸ ಮಾಡ್ತಿದ್ವಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.